ಬಂದಿದೆ. ನಮ್ಮ ಲೋಕಸಭಾ ಕ್ಷೇತ್ರದಿಂದ BJPಯ ಬ್ರಜೇಶ್ ಚೌಟರವರು ಆಯ್ಕೆಯಾಗಿದ್ದಾರೆ. ಅವರನ್ನು ನಾನು ಅಭಿನಂದಿಸುತ್ತಿದ್ದೇನೆ. ಅದೇ ರೀತಿ ಈ ಒಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನನಗೆ ಒಂದು ರಾಷ್ಟ್ರೀಯ ಪಕ್ಷದಿಂದ ಒಂದು ಅಭ್ಯರ್ಥಿಯಾಗಿ ನನ್ನನ್ನು ಇಲ್ಲಿ ಆರಿಸಿ ಕಳಿಸಿದ್ರು. ಬಹಳಷ್ಟು ಒಂದು ಗೌರವ ನನಗೆ ಪಕ್ಷ ಕೊಟ್ಟಿದೆ. ಇದಕ್ಕಾಗಿ ನಾನು ಈ ಹಿಂದೆ ಹೇಳಿದ್ದೆ, ನಮ್ಮ ಪಕ್ಷದ ರಾಷ್ಟ್ರ ಮಟ್ಟದ ಎಲ್ಲ ನಾಯಕರುಗಳಿಗೆ, ರಾಜ್ಯದ ನಾಯಕರುಗಳಿಗೆ, ಹಾಗೆ ಜಿಲ್ಲೆಯ ನಾಯಕರುಗಳಿಗೆ ಹಾಗೂ ನನ್ನ ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ ನಾನು ಧನ್ಯವಾದವನ್ನು ಹೇಳಿದ್ದೆ. ಇಂದು ಅದೇ ಮಾತನ್ನು ನಾನು ಮತ್ತೆ ಹೇಳ್ತಾ ಇದ್ದೇನೆ. ಬಹುಶಃ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿದ್ದುಕೊಂಡವನಿಗೆ ಇವತ್ತು ಒಂದು ಲೋಕಸಭಾ ಅಭ್ಯರ್ಥಿಯನ್ನಾಗಿ ನನ್ನನ್ನು ಮಾಡಿದ್ರು. ಅದರ ನಂತರ ಪಕ್ಷದ ರಾಷ್ಟ್ರ ನಾಯಕರು ಒಳ್ಳೆಯ ರೀತಿಯ ಸಹಕಾರಗಳನ್ನು ಕೊಟ್ಟಿದ್ದಾರೆ. ಹಾಗೆ ರಾಜ್ಯದ ನಾಯಕರುಗಳು, ಜಿಲ್ಲೆಯ ನಾಯಕರುಗಳು, ವಿಶೇಷವಾಗಿ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರನ್ನು ನಾನು ಕಾರ್ಯಕರ್ತರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ನಾನು ಅರ್ಪಿಸ್ತಿದ್ದೇನೆ. ಚುನಾವಣೆ ಅಂದ ಮೇಲೆ ಸೋಲು ಗೆಲುವು ಅನ್ನುವಂಥದ್ದು ಸರ್ವೇ ಸಾಮಾನ್ಯ. ಬಹುಶಃ ಮಂಗಳೂರಿನ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ಎದುರಿಸಬೇಕಾದಂಥ ಸಮಯದಲ್ಲಿ, ನಾವು ಟಿಕೆಟ್ ಪಡೆಯುವಂಥ ಸಮಯದಲ್ಲಿ ಎಲ್ಲರಲ್ಲೊಂದಿತ್ತು, ಮಂಗಳೂರಿನಲ್ಲಿ ಟಿಕೆಟ್ ಪಡೆಯೋದು ವೇಸ್ಟ್, ಇಲ್ಲಿ ಗೆಲ್ಲುವಂತೂ ಸಾಧ್ಯವೇ ಇಲ್ಲ, ಬಹಳ ಅಂತರದ ಮಾತುಗಳನ್ನು ಜನಗಳು ಆಡ್ತಾ ಇದ್ರು. ಬಹುಶಃ ನಮಗೆ ಸಿಕ್ಕಿದಂತಹ ಕೆಲವೇ ಕೆಲವು ದಿನಗಳಲ್ಲಿ ನಾನೊಂದು 6,14,15,000 ಹತ್ತಿರ ಮತಗಳನ್ನು ತೆಗೆದುಕೊಂಡಿದ್ದೇನೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನನಗೆ ಹೆಮ್ಮೆ ಇದೆ. ಆ ಒಂದು ಒಳ್ಳೆಯ ಪ್ರಯತ್ನ ನನ್ನ ಕಾರ್ಯಕರ್ತರು ಹಾಗೆ ಪಕ್ಷದ ನಾಯಕರುಗಳ ಮುಖಾಂತರ ನಾವು ಮಾಡಿದ್ದೇವೆ ಅನ್ನೋದಕ್ಕೆ ತುಂಬಾ ಸಂತೋಷವಿದೆ. ಬಹುಶಃ ಸಿಕ್ಕಂತ ಸಮಯದಲ್ಲಿ ಬಹುಶಃ ನಾನೊಂದು ಕೆಲವೊಂದು ಕ್ಷೇತ್ರಗಳಿಗೆ ಕನಿಷ್ಠ ಒಂದು 6 ಗಂಟೆ ಕೂಡ ನನ್ನ ಸಮಯವನ್ನು ಕೊಡ್ಲಿಕ್ಕೆ ನನಗೆ ಆಗಲಿಲ್ಲ. ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ದಕ್ಷಿಣ ಮಂಗಳೂರು ದಕ್ಷಿಣ ಇರ್ಬೋದು, ಮಂಗಳೂರು ಉತ್ತರ ಕ್ಷೇತ್ರ ಇರ್ಬೋದು, ಒಂದು 24 ಗಂಟೆಯಲ್ಲಿ ದಿವಸದ ಒಟ್ಟಿಗೆ ನಾನು ಈ ಚುನಾವಣೆಯಲ್ಲಿ ಒಂದು 6-7 ಗಂಟೆ ಕೂಡ ಸಮಯವನ್ನು ಪೂರ್ತಿ ಕೊಡ್ಲಿಕ್ಕೆ ನನಗೆ ಆಗಲಿಲ್ಲ. ಆದರೆ ಪಕ್ಷದ ನಾಯಕರುಗಳಿದ್ರು ಅಂತ ಹೇಳಿ ಇದ್ರು, ಎಲ್ಲರೂ ಕೆಲಸ ಮಾಡಿದ್ದಾರೆ. ಈ ಮಟ್ಟಿಗೆ ಮತವನ್ನು ಪಡೆದಿದ್ದೇವೆ ಅನ್ನೋದಕ್ಕೆ ಸಂತೋಷವಿದೆ. ಬಹುಶಃ ಈ ಹಿಂದೆ ಯಾವಾಗ ಕಾಂಗ್ರೆಸ್ ಪಕ್ಷ ಏನು ಮತ ಪಡೆದಿದ್ರೆ ಎಲ್ಲ ಅಭ್ಯರ್ಥಿಗಳಿಗಿಂತ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಈ ಬಾರಿ ಸುಮಾರು 1,15,000-14,000 ಮತ ನಾವು ಹೆಚ್ಚಿಗೆ ಪಡೆದಿದ್ದೇವೆ ಅನ್ನೋದಂಥ ಸಂತೋಷ ಕೂಡ ನನಗಿದೆ. ಅದೇ ರೀತಿ ಈ ಒಂದು ಪಕ್ಷದಲ್ಲಿ ನಾನು ಸೋತಿರ್ಬೋದು, ಆದರೆ ನಾನು ಮೊದಲಿಂದ ಹೇಳ್ತಾ ಇದ್ದೆ, ಯಾವುದೇ ಇದರಲ್ಲಿ ಆ ಪಕ್ಷದ ನಮ್ಮ ಕಾರ್ಯಕರ್ತರು ನನಗೆ ಕೊಟ್ಟಿದ್ದಂತಹ ಒಂದು ಏನು ಒಂದು ನನ್ನನ್ನು ಅವರು ಸ್ವಾಗತ ಮಾಡ್ತಿದ್ದ ರೀತಿ ಅಥವಾ ಅವರು ಸ್ಪಂದಿಸಿರುವಂಥದ್ದು, ಹಗಲಿರುಳು ದುಡಿದಿದ್ದಂಥದ್ದು, ಅದನ್ನು ನೋಡಿ ನಾನು ಹೇಳಿದ್ದೆ, ಖಂಡಿತವಾಗ್ಲೂ ಪಕ್ಷ ಗೆಲ್ಲಿ ಸೋಲಿ ನಾನು ನಿಮ್ಮೊಟ್ಟಿಗೆ ಇರ್ತೇನೆ, ಇದು ಅಂತ್ಯವಲ್ಲ ಆರಂಭ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೆ.
ಖಂಡಿತವಾಗ್ಲೂ ಈ ಮಾತನ್ನು ನಾನು ಉಳಿಸ್ಕೊಳ್ತಾ ಇದ್ದೇನೆ. ಇನ್ನು ಬರುವ 1-1.5 ವರ್ಷಗಳಲ್ಲಿ ಈ ಪಕ್ಷವನ್ನು ಸದೃಢವಾಗಿ ಪ್ರತಿ ಬೂತ್ ಮಟ್ಟದಲ್ಲಿ ಸಂಘಟಿಸುವಂತ ಕೆಲಸ ನಾನು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಹೊಸ ಶಕ್ತಿಯನ್ನು ನಮ್ಮ ನಾಯಕರು ಅವರನ್ನು ತೆಗೆದುಕೊಂಡು ಹೋಗಿ ನಾನು ಮಾಡ್ತೇನೆ ಅನ್ನುವಂಥ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತಿದ್ದೇನೆ. ಇಲ್ಲಿ ವಿಷಯವಾಗಿ ರಾಷ್ಟ್ರ ಮಟ್ಟದ ನಾಯಕರು ನಿನ್ನೆ ಕೂಡ ನನ್ನನ್ನು ಸಂಪರ್ಕ ಮಾಡಿದ್ರು. ಬಹಳಷ್ಟು ಒಂದು ಏನು ಹೇಳ್ತೇವೆ ನಾವು, ನನಗೆ ತುಂಬಾ ಒಳ್ಳೆಯ ರೀತಿಯಿಂದ ನೀನು you fought like a lion, don't worry, we are with you ಅಂತ ಹೇಳಿ ಅನ್ನುವಂಥ ಮಾತನ್ನು ನನಗೆ ಹೇಳಿದರು. ಬಹಳ ಸಂತೋಷ ಆಯಿತು. ಒಬ್ಬ ರಾಷ್ಟ್ರ ಮಟ್ಟದ ನಾಯಕರು ಕೂಡ ಇಂಥ ಒಂದು ದಿವಸದಲ್ಲಿ ನನಗೆ ಕಾಲ್ ಮಾಡಿ ಮಾತಾಡಿದ್ರೆ ಅವರಿಗೆ ನನ್ನ ಮೇಲೆ ಏನೋ ಒಂದು ಒಳ್ಳೆಯ ಭರವಸೆಗಳನ್ನು ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು. ಖಂಡಿತವಾಗ್ಲೂ ಅಂಥ ನಾಯಕರ ಭರವಸೆ ಯಾವತ್ತೂ ಕೂಡ ಹುಸಿಯಾಗದ ಹಾಗೆ ನೋಡುವಂಥ ಜವಾಬ್ದಾರಿ ಕೂಡ ನನಗಿದೆ, ಅದನ್ನು ಮಾಡ್ತೇನೆ ಅನ್ನುವಂಥದ್ದು. ನಾನು ಈ ಹಿಂದೆ ಪಕ್ಷದಲ್ಲಿ ನಾವು ನೋಡಿದ್ದೇವೆ, ಪಕ್ಷ ಸಂಘಟನೆಯ ವಿಚಾರದಲ್ಲಿ ಹೇಳಬೇಕಂತಾದ್ರೆ ನಾವು ಕಾಂಗ್ರೆಸ್ ಪಕ್ಷ ಸ್ವಲ್ಪ ಸಂಘಟನೆಯಲ್ಲಿ ನಾವು ಸ್ವಲ್ಪ ಹಿಂದೆನೇ ಇದ್ದೇವೆ ಅನ್ನುವಂಥ ಮಾತನ್ನು ನಾವು ಒಪ್ಕೊಳ್ಳೇಬೇಕಾಗುತ್ತೆ. ಯಾಕಂದ್ರೆ ನಮ್ಮಲ್ಲಿ ಬೂತ್ ಮಟ್ಟದಲ್ಲಾಗ್ಲಿ ಸರಿಯಾದಂತಹ ಒಂದು ಸಂಘಟನೆ ಸ್ವಲ್ಪ ಕಡಿಮೆ ಇದೆ. ಇದನ್ನು ಖಂಡಿತವಾಗ್ಲೂ ಮುಂದಿನ ದಿವಸದಲ್ಲಿ ಬಲಿಷ್ಠವಾಗಿ ಮಾಡ್ತೇವೆ ಅನ್ನುವಂಥ ಮಾತನ್ನು ನಾನು ಮತ್ತೊಮ್ಮೆ ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಇವತ್ತು ರಾಜ್ಯದಲ್ಲಿ ನಾವು ನೋಡ್ಬೇಕು ಅಂತಾದ್ರೂ ಕೂಡ ಬಹುಶಃ ಕರ್ನಾಟಕ ಸರ್ಕಾರದ ಸಾಧನೆಯನ್ನು ಯಾರು ಕೂಡ ಅಲ್ಲಗಳೆಯುವಂತಿಲ್ಲ. ಇವತ್ತು ಗ್ಯಾರಂಟಿ ಯೋಜನೆಗಳಿಂದ ಏನು ಆಗಿದೆ ಅನ್ನುವಂಥದ್ದನ್ನು ಕೂಡ ಯಾರು ಅಲ್ಲಗಳೆಯುವಂತಿಲ್ಲ. ಆದರೆ ಕೇವಲ 9 ಸೀಟು ಬಂದಿರುವಂಥದ್ದು ಖಂಡಿತವಾಗ್ಲೂ ಬಹುಶಃ ಈ ಜನರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ನಾವು ತಿಳ್ಕೊಳ್ಳುವಂತ ಅಗತ್ಯ ಇದೆ. ಇವತ್ತು ಮಂಗಳೂರಿನ ವಿಚಾರದಲ್ಲಿ ಹೇಳಬೇಕು ಅಂತಂದ್ರೆ ನಾವು ದಕ್ಷಿಣ ಕನ್ನಡ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತೇವೆ. ಖಂಡಿತವಾಗ್ಲೂ ನಾನು ಎಲ್ಲ ಮತದಾರರಿಗೂ ನಾನು ಹೃದಯಪೂರ್ವಕ ಧನ್ಯವಾದವನ್ನು ಹೇಳೋಕ್ಕೆ ಇಚ್ಛಿಸ್ತೇನೆ. ಆದ್ರೆ ಒಂದು ಮಾತು ನಾನು ಖಂಡಿತವಾಗ್ಲೂ ಇಲ್ಲಿ ಹೇಳಲೇಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಅವಿಭಾಜಿತ ಜಿಲ್ಲೆಗಳಲ್ಲಿ ನಾವು ಅಯೋಧ್ಯೆ ಅಂತ ಅಯೋಧ್ಯೆ ಅಯೋಧ್ಯೆ ಇದನ್ನು ನಾವು ಹೇಳ್ತಾ ಇರ್ತೇವೆ. ಆದ್ರೆ ಅಯೋಧ್ಯೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಸೋಲಿಸಿದ್ದಾರೆ, ಆದ್ರೆ ಮಂಗಳೂರಿನವರು ಅಯೋಧ್ಯೆ ಅಂತಿದ್ದಾರೆ. ಬಹುಶಃ ಇದು ನಾವು ಬುದ್ಧಿವಂತರ ಅಂತ ಹೇಳುವಂತ ಒಂದು ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಮೂಡುತ್ತೆ ಅನ್ನುವಂಥದ್ದು. ನನಗೆ ಇನ್ನೊಂದು ಬಹಳಷ್ಟು ಸಂತೋಷದ ವಿಚಾರ ಅಂತ ಹೇಳಿದ್ರೆ, ಅಭ್ಯರ್ಥಿ ಮಿತ್ರರಲ್ಲಿ ಕೂಡ ನಾನು ಹೇಳುವುದೇನಂತ, ಸಂಸದರಲ್ಲಿ ಹೇಳುವುದೇನಂತ ಹೇಳಿದ್ರೆ, ದಯವಿಟ್ಟು ಬೇರೆ ಬೇರೆ ವಿಚಾರಗಳನ್ನು ಬಿಡುವ, ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ನೀವು ಏನು ಒಳ್ಳೆಯ ಕೆಲಸ ಮಾಡ್ತೀರಿ ಯಾವತ್ತೂ ಕೂಡ ನಾನು ನಿಮ್ಮೊಟ್ಟಿಗೆ ನನ್ನ ಪೂರ್ಣ ಸಹಕಾರ ಇದೆ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅದರಿಂದ ಈ ಜಿಲ್ಲೆಯಲ್ಲಿ ಏನು ಒಂದು ನಾವು ನೋಡ್ತಿದ್ದೇವೆ ಈ ಸಾಮರಸ್ಯದ ಕೊರತೆ, ದಯವಿಟ್ಟು ಇದನ್ನು ಮತ್ತೆ ಈ ಸಾಮರಸ್ಯದ ಗತವೈಭವ ಮರಳಿ ತರುವಲ್ಲಿ ತಮ್ಮ ಸಹಕಾರ ಕೂಡ ಬೇಕು, ತಾವು ಮಾಡಬೇಕು. ಅದರೊಟ್ಟಿಗೆ ಅಭಿವೃದ್ಧಿ ಯೋಜನೆಗಳು ಈ ಜಿಲ್ಲೆಗೆ ಬರುವಂತೆ ಮಾಡಲಿ ತಾವು ಕೂಡ ಪ್ರಯತ್ನ ಮಾಡ್ತೀರಿ. ತಮ್ಮೊಟ್ಟಿಗೆ ನಾನು ಇರ್ತೇನೆ. ಯಾವ ಒಳ್ಳೆಯ ಕೆಲಸಗಳನ್ನು ಯಾವುದು ಮಾಡೋದಾದ್ರೂ ಕೂಡ ಪಕ್ಷ ಭೇದ ಮರೆತು ನನ್ನ ಪೂರ್ಣ ಸಹಕಾರ ಅವರಿಗಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತಿದ್ದೇನೆ.
ವಿಶೇಷವಾಗಿ ಇವತ್ತು ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ರಾಷ್ಟ್ರ ಮಟ್ಟದ ನಮ್ಮ ನಾಯಕರುಗಳನ್ನು ನಾನು ಅಭಿನಂದಿಸಲೇಬೇಕು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಎಕ್ಸಿಟ್ ಪೋಲಲ್ಲಿ ಏನೆಲ್ಲ ರಿಪೋರ್ಟ್ಗಳು ಬರ್ತಾ ಇದ್ದು, ಬಹುಶಃ ಎಲ್ಲ ತಲೆಕೆಳಗಾಗಿರುವಂಥದ್ದು. ಇವತ್ತು ಸುಮಾರು 115ಕ್ಕಿಂತಲೂ ಮಿಕ್ಕಿ ಹೆಚ್ಚಿನ ಸ್ಥಾನಗಳನ್ನು ಇಂಡಿಯಾ ಅಲಯನ್ಸ್ ಗೆದ್ದಿರುವಂಥದ್ದು. ಬಹುಶಃ ಈ ದೇಶ
235, 34.
ಅಲ್ಲಲ್ಲ, ಹೆಚ್ಚುವರಿ ಸ್ಥಾನಗಳನ್ನು, ಒಟ್ಟು ಹೆಚ್ಚುವರಿ ಸ್ಥಾನಗಳನ್ನು ಗೆದ್ದಿರುವಂಥದ್ದು.
ಹೆಚ್ಚು. ಹಾಂ, ಕರೆಕ್ಟ್ ಕರೆಕ್ಟ್.
ಖಂಡಿತವಾಗ್ಲೂ ಒಂದು ಬದಲಾವಣೆಯ ಗಾಳಿ, ಜನಗಳು ಏನು ಬಯಸ್ತಿದ್ದಾರೆ ಅದು ಆಗಿದೆ. ನಮ್ಮ ಕೋಸ್ಟಲ್ ಡಿಸ್ಟ್ರಿಕ್ಟ್ನಲ್ಲಿ ಮಾತ್ರ ಇದು ಯಾಕೆ ಆಗ್ಲಿಲ್ಲ ಅನ್ನುವಂಥದ್ದು ಮತ್ತೆ ಮತ್ತೊಮ್ಮೆ ನಾವು ಎಲ್ಲರೂ ಆಲೋಚಿಸಬೇಕಾದಂತ ಅಗತ್ಯ ಇದೆ. ಆದ್ರೆ ಮುಂದಿನ ದಿವಸಗಳಲ್ಲಿ ಖಂಡಿತವಾಗ್ಲೂ ಜನಗಳು ಇನ್ನೊಮ್ಮೆ ತಿಳಿದುಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಅದೇ ಯಾರ್ದು ಪ್ರಯತ್ನ ಏನೇ ಇದ್ರೂ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡುವಂತ ಒಳ್ಳೆಯ ಒಂದು ವಾತಾವರಣವನ್ನು ಸೃಷ್ಟಿ ಮಾಡುವಂತ ಪ್ರಯತ್ನಗಳು ನಮ್ಮೆಲ್ಲರಿಂದ ಆಗ್ಲಿ ಅಂತ ಹೇಳ್ತಾ ತಮ್ಗೆಲ್ರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಒಂದು ವಾಟ್ಸಪ್ ಗ್ರೂಪ್ ಇದೆ, ಅದರಲ್ಲೂ ಕೂಡ ನಿನ್ನೆಯಿಂದ ಅದೇ ಚರ್ಚೆ ಇದೆ.
ಅದೇ ಚರ್ಚೆ ಇದೆ. ಅಲ್ಲಿ ಓಟ್ ಹಾಕಿದ್ದಾರೆ 400 ಚಿಲ್ಲರೆ ಬಿಜೆಪಿಗೆ, 200 ಚಿಲ್ಲರೆ ಕಾಂಗ್ರೆಸ್.
ನಮಗೆ ಸಂಬಂಧ ಇಲ್ಲ.
ಇಲ್ಲ, ನಮಗೆ ನೋಡಿ ಇದು ಇಂಥ ವಿಚಾರಗಳು ಈಗ ನನ್ನ ಫೋಟೋ ಹಾಕಿರ್ಬೋದು, ಬಟ್ ನಾನು ಈವರೆಗೆ ಆ ಗ್ರೂಪ್ ಅನ್ನು ನಾನು ಗಮನಿಸಿಲ್ಲ. ಯಾರು ಮಾಡ್ತಾರಂತ ಹೇಳಿ ಅದರ ಅಡ್ಮಿನ್ ಯಾರು ಅಂತ ನೋಡಿದ್ರೆ ಗೊತ್ತಾಗ್ಬೋದು. ತಾವು ತಿಳಿದು ಹೇಳಿದ್ರೆ ನಾವು ಅವ್ರ ಹತ್ರ ಕೇಳ್ಬೋದು. ಅದೇ ನಾನು ಇಲ್ಲಿ ಯಾರನ್ನು ದೂಷಿಸಿದ ಈ ಸೋಲಿನ
ಅಂದ್ರೆ ಕಾಂಗ್ರೆಸ್ ಪಕ್ಷದ್ದೇ ಒಂದು ವಾಟ್ಸಪ್ ಗ್ರೂಪ್.
ಜಿಲ್ಲಾಧ್ಯಕ್ಷರ ಕೆಲಸ ಮಾಡಲಿಲ್ಲ ಅಂತ.
ನಾನು ಯಾರು ನೋಡಿ, ಕೆಲಸ ಮಾಡಿದವರು ಎಲ್ಲರೂ ಮಾಡಿದ್ದಾರೆ. ನಾನು ಯಾರು ಮಾಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೇನೆ. ಈ ಸೋಲಿನ ಒಂದು ಏನು ಸೋಲಾಗಿದೆ, ಆ ಸೋಲಿನ ನೈತಿಕ ಹೊಣೆ ಏನಾದ್ರೂ ಇದ್ರೆ ಅದನ್ನು ನಾನೇ ಒಪ್ಪಿಕೊಳ್ತೇನೆ. ಆದ್ರೆ ನೈತಿಕ ಹೊಣೆ ಹೊತ್ತು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ನಾನು ಹೇಳಿದೆ, ಏನು 1897 ಬೂತ್ಗಳಲ್ಲೂ ಕೂಡ ಪಕ್ಷವನ್ನು ಸಂಘಟಿಸುವಲ್ಲಿ ನಾನು ಮುಂದಿನ ದಿವಸಗಳಲ್ಲಿ ಪ್ರಯತ್ನ ಮಾಡ್ತೇನೆ.
ಪ್ರತಿ ಎಲೆಕ್ಷನ್ ಅಲ್ಲಿ ಸೋತಾಗಲೂ ಈ ಸ್ಟೇಟ್ಮೆಂಟ್ ಕಾಮನ್ ಸ್ಟೇಟ್ಮೆಂಟ್ ಬರ್ತದೆ, ರಿಸಲ್ಟ್ ಅಲ್ಲಿ ಕಾಣಲ್ಲ.
ಒಂದು ವಿಷಯ ನೀವು ಹೇಳ್ತೀರಿ, ನಮ್ಮ ಈ ಲೋಕಸಭಾ ಚುನಾವಣೆ 2-3 ಚುನಾವಣೆಯಲ್ಲಿ ನಾವು ಪ್ರಗತಿ ಆಗಿದ್ದೇವೆ ಒಂದು ದೃಷ್ಟಿಯಲ್ಲಿ. ಇನ್ನೂ ಪ್ರಗತಿ ಅದಕ್ಕಿಂತ ಹೆಚ್ಚಿಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಇದೆ, ಖಂಡಿತವಾಗ್ಲೂ ಇದೆ. ನೋಡಿ, ಒಳ್ಳೆ ಕೆಲಸ ಯಾರು ಮಾಡಿದ್ರು ಅದನ್ನು ಅನುಕರಣೆ ಮಾಡ್ಬೇಕನ್ನುವಂಥದ್ದು. ಬಿಜೆಪಿ ಪಕ್ಷದ ಒಂದು ಸಂಘಟನೆಯನ್ನು ನೋಡಿದಾಗ ನಾವು ನೋಡ್ತಾ ಇದ್ದೇವೆ ಯಾವ ರೀತಿ ಅವರು ಪೇಜ್ ಕಮಿಟಿಗಳನ್ನು ಮಾಡ್ತಾರೆ. ಒಂದು ಪೇಜ್ ಕಮಿಟಿಯವರಿಗೆ ಅಷ್ಟು ಮನೆಗಳನ್ನು ಕೊಟ್ಟು ಆ ಮನೆಗಳಲ್ಲಿ ನಿರಂತರವಾಗಿ ಸಂಪರ್ಕ ಇಟ್ಟುಕೊಳ್ಳುವ ಹಾಗೆ, ಆ ಮನೆಯಲ್ಲಿ ಏನಾದರೂ ಸಮಸ್ಯೆಗಳು ಬಂದಾಗ ಅದಕ್ಕೆ ಸ್ಪಂದಿಸುವ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದವರು ಮಾಡಲಿಲ್ಲ ಅಂತ ಹೇಳಿ, ಆದ್ರೆ ಈ ರೀತಿಯ ಸಂಘಟನೆ ಇರಲಿಲ್ಲ. ಇದನ್ನು ಮಾಡ್ತೇವೆ, ಇದನ್ನು ಮಾಡುವ ಮೂಲಕ ನಾವು ಪಕ್ಷವನ್ನು ಬಲಿಷ್ಠವಾಗಿ ಸಂಘಟನೆ ಮಾಡ್ತೇವೆ ಅನ್ನುವಂಥದ್ದು.
ನಿನ್ನೆ ಗೆದ್ದವರು ಪದೇ ಪದೇ ಒಂದೇ ವಿಷಯ ಹೇಳಿ ಮತ್ತೆ ಜಾತಿ ಜಾತಿಯ ಮಧ್ಯೆ ಅವರು ಸಂಘರ್ಷ ಸೃಷ್ಟಿಸುವ ಕೆಲಸ ಮಾಡಿದ್ದಾರೆ ಅಂತ.
ತಿಳಿಸಿ ಅವ್ರು ಓಟ್ ಹಾಕಿ
ಬಹುಶಃ ನಿಮಗೆ ನೀವು ಇದಕ್ಕೆ ಸಮರ್ಥ ಉತ್ತರ ನೀವು ಖಂಡಿತ ಕೊಟ್ಟಿದ್ದೀರಿ ಅಂತ ನಾನು ತಿಳ್ಕೊಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ನಾವು ಈ ಬಾರಿ ಎದುರಿಸಿದಂತ ಚುನಾವಣೆಯ ಒಂದು ರೀತಿ ಬಹುಶಃ ಎಲ್ರಿಗೂ ಮಾದರಿ ಆಗುತ್ತೆ ಅನ್ನುವಂತ ಒಂದು ವಿಶ್ವಾಸ ನಾನು ಇಟ್ಕೊಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ಎಲ್ಲಿಯೂ ಕೂಡ ಯಾರನ್ನೂ ಕೂಡ ಟೀಕೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಏನು ನೈಜ ಸಮಸ್ಯೆಗಳು ನಾವು ಎದುರಿಸ್ತಾ ಇದ್ದೇವೆ, ಏನು ಈ ಜಿಲ್ಲೆಗೆ ಅಗತ್ಯ ಇದೆ, ಆ ಮಾತುಗಳನ್ನು ಜನರ ಮುಂದೆ ಇಟ್ಟು ತೀರ್ಮಾನ ಅವರಿಗೆ ಬಿಟ್ಟಿದ್ದು. ಹೌದು, ಜನಗಳು ಇವತ್ತು ಸ್ವಲ್ಪ ಆದ್ರೆ ಅವರು ಗೆದ್ದಿದ್ರು ಕೂಡ ನಮಗೆ ಕೂಡ 6,15,000 ಮಂದಿ ಮತವನ್ನು ಕೊಟ್ಟಿದ್ದಾರೆ. ಜನರ ತೀರ್ಪಿಗೆ ನಾನು ತಲೆಬಾಗಿದ್ದೇನೆ. ಅದೇ 6,15,000 ಜನಗಳು ನಮಗೆ ಕೂಡ ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳುವಾಗ ಖಂಡಿತವಾಗ್ಲೂ ನಾವೆಲ್ಲ ಸ್ವಲ್ಪ ಸಮಯಾವಕಾಶ ಸ್ವಲ್ಪ ಕಡಿಮೆ ಆಯ್ತು ಅಂತ ನಾನು ಹೇಳ್ತೇನೆ ಈ ಹೊತ್ತಿನಲ್ಲಿ. ನೀವೇ ಗಮನಿಸಿರ್ಬೋದು, ನಾನು ಮೊದಲು ಹೇಳಿದೆ, ಕೆಲವೊಂದು ಕ್ಷೇತ್ರಗಳಲ್ಲಿ ನಾನು 5 ಗಂಟೆ 6 ಗಂಟೆಯನ್ನು ಕೂಡ ನನಗೆ ಸ್ಪೆಂಡ್ ಮಾಡಲಿಕ್ಕೆ ಸಮಯ ಸಿಗ್ಲಿಲ್ಲ. ಬಹುಶಃ ಇನ್ನು ಜನಗಳಿಗೆ ಸ್ವಲ್ಪ ನಾನು ರೀಚ್ ಆಗುವಂತ ಸ್ವಲ್ಪ ರೀಚ್ ಆಗ್ಲಿಕ್ಕೆ ಅವಕಾಶ ಇತ್ತಿದ್ರೆ ಫಲಿತಾಂಶ ಬೇರೆ ಇರ್ತಿತ್ತು ಅನ್ನುವಂಥ ಭಾವನೆ ಕೂಡ ನನಗಿದೆ. ಮತ್ತೆ STP ಅವರೊಟ್ಟಿಗೆ STP ಅವರಾಗ್ಲಿ ಯಾರೂ ಆಗ್ಲಿ ಯಾರೂ ಕೂಡ ಅಸ್ಪೃಶ್ಯರು ಅನ್ನೋದು ಚುನಾವಣೆಯಲ್ಲಿ ಇರುವುದಿಲ್ಲ. ಈಗ ನಾಳೆ ಬಿಜೆಪಿ ಅವರಿಗೆ ಹೋಗಿ ನಾವು ಅವ್ರ ಹತ್ರ ಬರ್ತೇವೆ ಅಂದಾಗ STP ಅವರು ಹಿಂದೆ ನಿಂತಿಲ್ಲ, ಈ ಹಿಂದೆ ಅವರ ಸಹಕಾರವನ್ನು ಪಡೆದುಕೊಂಡು ಪಂಚಾಯತ್ ಅಧ್ಯಕ್ಷರಾಗಿದ್ದ ಇತಿಹಾಸ ಕೂಡ ತಮಗೆ ಗೊತ್ತಿದೆ. ಆದ್ರಿಂದ ನಾವು ಯಾರನ್ನೂ ಕೂಡ ಅಸ್ಪೃಶ್ಯನಾಗಿ ಕಾಣುವಂತ ಪ್ರಶ್ನೆ ಇಲ್ಲ ಇಲ್ಲಿ.
ಈಗ ಈ ಚುನಾವಣೆಯಲ್ಲಿ 14,000 ಮತಗಳು ಹೆಚ್ಚಿಗೆ ಪಡೆದಿದ್ದೇನೆ ಅಂತ ಹೇಳಿದರು.
ಹೌದು
ಈ 1,14,000 ಹೆಚ್ಚಿಗೆ ಮತ ಇದು ಕಾಂಗ್ರೆಸ್ಸಿಂದ ಹೋದದ್ದು ಮತ್ತು ವಾಪಸ್ ಬಂದಿದೆ ಅಥವಾ ಬಿಜೆಪಿಯಿಂದ ಬಂದದ್ದು?
ನೋಡಿ, ಎಲ್ಲ ಕಾಂಗ್ರೆಸ್ನಿಂದ ಮೊದಲು ಇಲ್ಲಿ ಏನಿತ್ತು ಅಂತ ಹೇಳಿದ್ರೆ, ನಿಮಗೆ ದಕ್ಷಿಣ ಕನ್ನಡ ಈ ಕೋಸ್ಟಲ್ ಡಿಸ್ಟ್ರಿಕ್ಟ್ ಅಲ್ಲಿ ಏನು ಆಗಿದೆ ಅಂತ ನಿಮಗೆ ಗೊತ್ತಿದೆ. ಯಾವ ರೀತಿ ಇಲ್ಲಿ ಹಿಂದುತ್ವ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ, ಬಿಜೆಪಿಯ ಭದ್ರಕೋಟೆ ಅಂತ ಹೇಳಿ ಜನಗಳನ್ನು ಯಾಮರಿಸುವಂತ ಕೆಲಸ ಇಲ್ಲಿ ನಿರಂತರವಾಗಿ ನಡೀತಿದೆ. ನಾನು ಒಂದು ವಿಚಾರ ನಿಮಗೆ ಸೂಕ್ಷ್ಮವಾಗಿ ಹೇಳಿದೆ, ನೀವು ಎಷ್ಟು ಮಟ್ಟಿಗೆ ಇದನ್ನು ಅರ್ಥೈಸಿಕೊಂಡಿದ್ದೀರಿ ನನಗೆ ಗೊತ್ತಿಲ್ಲ. ಇವತ್ತು ಇಲ್ಲಿ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆದಾಗ, ಅಲ್ಲಿ ಪ್ರತಿಷ್ಠೆ ಆದಾಗ ಮನೆ ಮನೆಗೆ ಹೋಗಿ ಅವರ ಪ್ರಚಾರವನ್ನು ಅವರು ಅವತ್ತೇ ಆರಂಭ ಮಾಡಿದ್ರು. ಇವತ್ತು ಇಲ್ಲಿಯ ಜನರು ಅಯೋಧ್ಯೆ ಅಯೋಧ್ಯೆ ಅಂತಿದ್ರೆ, ಅಯೋಧ್ಯೆ ಅವರು ಬಿಜೆಪಿಯನ್ನು ಸೋಲಿಸಿದ್ದಾರೆ ಅನ್ನುವಾಗ ನಿಮಗೆ ಗೊತ್ತಾಗಬೇಕು ಏನಾಗ್ತಾ ಇದೆ ಇಲ್ಲಿ ಅಂತ ಹೇಳಿ.
ಅಂದ್ರೆ ರಾಮ ಮಂದಿರ ಕಟ್ಟಿದ್ರೆ ಅವರನ್ನು ಸೋಲಿಸಬೇಕು ಅಂತ ನೀವು ಹೇಳುದು.
ಖಂಡಿತವಾಗ್ಲೂ ನಾವು ಹೇಳುದಿಲ್ಲ. ಯಾಕೆ ನಾವು ರಾಮ ಮಂದಿರ ಕಟ್ಟಿದವರನ್ನು ಸೋಲಿಸಬೇಕು ಅಂತ ಯಾಕೆ ರಾಜಕೀಯ ಮಾಡಬಾರ್ದು ಅಂತ, ಆ
ರಾಜಕೀಯ ಮಾಡಬಾರ್ದು ಅಂತ ಹೇಳೋದು. ಪತ್ರಿಕೆಯವರಾಗ್ಲಿ ಯಾರಾಗ್ಲಿ ರಾಜಕೀಯ ಮಾಡಬಾರ್ದು.
ರಾಜಕೀಯ ಮಾಡಬಾರ್ದು ಅನ್ನೋಂಥ.
ಕ್ಯಾಂಪೇನ್ ಅಲ್ಲಿ ಕೊರತೆ ಅನ್ನುವಂಥದ್ದು ಏನು, ಸಮಯಾವಕಾಶದ ಕೊರತೆ ಸರ್ ಒಂದು ಇತ್ತು ಖಂಡಿತವಾಗ್ಲೂ. ಇಡೀ ಒಂದು 8 ವಿಧಾನಸಭಾ ಕ್ಷೇತ್ರಗಳನ್ನು 15 ದಿವಸದಲ್ಲಿ ಕವರ್ ಮಾಡ್ಲಿಕ್ಕೆ ಬಹಳಷ್ಟು ಕಷ್ಟ ಇದೆ. ಒಂದು ಮೂಲೆಯಿಂದ ಒಂದು ಮೂಲೆ ಹೋಗ್ಬೇಕು, ಸಮಯ ನಾವು ಎಲ್ಲಿ ಜನಗಳನ್ನು ನಾವು ಹೋಗಿ ಸ್ಪಂದನೆ ಮಾಡ್ಲಿಕ್ಕೆ ಆಗಿದೆ, ಬಹುಶಃ ಆ ಎಲ್ಲ ಇದರಲ್ಲೂ ಕೂಡ ಬಹಳ ಅದ್ಭುತವಾದಂತಹ ಫಲಿತಾಂಶ ನಮಗೆ ಬಂದಿದೆ.
ಅಂದ್ರೆ ಮುಂದೆ ಟಿಕೆಟ್ ಘೋಷಣೆ ಮಾಡುವಾಗ ಸ್ವಲ್ಪ ಬೇಗ ಮಾಡಬೇಕು ಅಂತ ನಿಮ್ಮ ಹೈಕಮಾಂಡಿಗೆ ಏನಾದ್ರು ಮನವಿ ಮಾಡ್ತೀರಾ
ಅಷ್ಟು ದೊಡ್ಡವನು ನಾನು ಈಗ ಆಗ್ಲಿಲ್ಲ, ಅದರ ನಂತರ ನೋಡ್ತೇನೆ.
ಸಮಯ ಸಿಗ್ಲಿಲ್ಲ ಅಲ್ಲ ಈಗ.
ಈಗ ಅಷ್ಟು ದೊಡ್ಡವನು ಆಗ್ಲಿಲ್ಲ, ಮತ್ತೆ ಮುಂದಿನ ದಿವಸದಲ್ಲಿ.
ಸರ್, ಇವಾಗ ನಿಮ್ಮ ಪ್ರಚಾರ ಸ್ಟೇಟ್ ಲೀಡರ್ ಆಗಲಿ ನ್ಯಾಷನಲ್ ಲೀಡರ್ ಆಗಲಿ ಬಂದಿಲ್ಲ.
ಹೌದು,
ಈಗ ಇಲ್ಲೇ ಸ್ಥಳೀಯ ಮಟ್ಟದ ಲೀಡರ್ನ ಇಟ್ಕೊಂಡೇ ನೀವೀಗ ಒಂದು ದೊಡ್ಡ ಮಟ್ಟದ ಒಂದು ಬಿಜೆಪಿ ಅಂದ್ರವನ್ನು ಕಡಿಮೆಗೆ ತಗೊಂಡು ಬಂದಿದ್ರಿ. ಅವ್ರು ಬರ್ಬೇಕಿತ್ತು ಏನಾದರೂ ನಿಮ್ಗೆ ಅನಿಸ್ತದೆ?
ಖಂಡಿತ. ನನಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಮಟ್ಟಿಗೆ ಹೇಳಬೇಕು ಅಂತಾದ್ರೆ ಖಂಡಿತವಾಗ್ಲೂ ಅವರು ಬರಬೇಕು ಅಂತ ನನಗೆ ಅನ್ನಿಸ್ಲಿಲ್ಲ, ಪ್ರಾಮಾಣಿಕವಾಗಿ ಹೇಳಬೇಕು ಅಂತಂದ್ರೆ. ಯಾಕೆ ಅಂತ ಕೇಳಿದ್ರೆ, ರಾಷ್ಟ್ರ ನಾಯಕರು ಬಂದಾಗ ರಾಷ್ಟ್ರೀಯ ಮಟ್ಟದ ಏನು ವಿಚಾರಧಾರೆಗಳಿದೆ, ಸ್ಪಷ್ಟ ವಿಚಾರಗಳನ್ನು ಅವರು ಹೇಳಲಿಕ್ಕೆ ಹೋಗುವಾಗ ಅದನ್ನು ತಪ್ಪಾಗಿ ಅರ್ಥೈಸುವವರೇ ಜಾಸ್ತಿ ಇಲ್ಲಿರುವಂಥದ್ದು. ಅದಕ್ಕೆ ಬೇರೆ ರೀತಿಯ ಒಂದು ಇದನ್ನು ಮೀಡಿಯಾಗಳಲ್ಲಿ ಬರುತ್ತೆ, ಅದನ್ನು ಜನಗಳು ಮತ್ತಷ್ಟು ಬೇರೆ ರೀತಿಯಲ್ಲಿ ತಗೊಂಡುಕೊಂಡು ಹೋಗುವಂತ ಚಾನ್ಸ್ಗಳು ಇಲ್ಲಿ ಅಧಿಕ. ಅದರಿಂದ ನಾವು ನಮಗೆ ಇಲ್ಲಿಯ ವಿಚಾರಗಳ ಬಗ್ಗೆ ನಾವು ಇಲ್ಲಿ ಇದ್ದು ನಮಗೆ ಗೊತ್ತಾದ್ರಿಂದ ಅದನ್ನು ನಾವೇ ಸ್ವಲ್ಪ ಅವರಿಗೆ ತಿಳಿಪಡಿಸುವ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೇವೆ ಅಷ್ಟೇ. ಹಾಗೆ ಇನ್ನೊಂದು ವಿಚಾರ ಅಂತ ಹೇಳಿ ನಮ್ಮ ಈ
ಅಂದ್ರೆ ಅವರು ಬರ್ತಿದ್ರೆ ಈ ಅಂತರ ಇನ್ನಷ್ಟು ಜಾಸ್ತಿ ಆಗ್ತಿತ್ತು ಅಂತ ಹೇಳಿ.
ಇಲ್ಲಿ ನೋಡಿ, ಅವರು ಬಂದ್ರೆ ನಾನು ಅವರನ್ನು ಇಲ್ಲಿ ಅವರು ಬರಬಾರ್ದು ಅಂತ ಅನ್ನುವಂಥ ವಿಚಾರ ಅಲ್ಲ. ನಿಮಗೆ ಗೊತ್ತಿದೆ, ರಾಷ್ಟ್ರ ನಾಯಕರು ಬಂದ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳೇನಿದೆ, ನಾವು ಸಿದ್ಧಾಂತಗಳ ಬಗ್ಗೆ ನಾವು ಮಾತಾಡುವಂಥದ್ದು, ಜನಗಳಿಗೆ ತಿಳಿಸುವಂಥದ್ದು. ಅದೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ನಿಮ್ಮಲ್ಲಿ ನೀವು ಪ್ರಶ್ನೆ ಮಾಡಿಕೊಂಡ್ರು ಕೂಡ ನಿಮಗೆ ಸ್ವಲ್ಪ ಪ್ರತಿಯೊಬ್ಬರಿಗೂ ಒಂದು ಬೇಸರ ಆಗುತ್ತೆ ಖಂಡಿತವಾಗ್ಲು. ಯಾಕೆ ಅಂತ ಹೇಳಿದ್ರೆ, ಯಾಕೆ ಬುದ್ಧಿವಂತರ ಜಿಲ್ಲೆ ಇವತ್ತು ಈ ರೀತಿ ಆಗಿದೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಮತ್ತೆ ರಾಷ್ಟ್ರೀಯ ನಾಯಕರು ಖಂಡಿತವಾಗ್ಲೂ ನಮ್ಮಲ್ಲಿ ಗುಣಮಟ್ಟದ ಅತ್ಯಂತ ಈ ದೇಶವನ್ನು ಆಳುವಂತ ಒಳ್ಳೊಳ್ಳೆ ನಾಯಕರು ನಮ್ಮಲ್ಲಿ ಇದ್ದಾರೆ. ಆದ್ರೆ ಈ ಜಿಲ್ಲೆಯ ಜನರ ಮನಸ್ಥಿತಿಯನ್ನು ನಾವು ಅರ್ಥೈಸಿಕೊಳ್ಬೇಕಾಗಿದೆ. ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಾಗೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಈ ಒಂದು ಚುನಾವಣೆ ಶಾಂತಿಯುತ ನಡಿಬೇಕು ಅಂತಂದ್ರೆ ತುಂಬಾ ಪ್ರಯತ್ನ ಪಟ್ಟಿದ್ದಾರೆ. ಅವ್ರಿಗೆ ಕೂಡ ಯಶಸ್ವಿ ಕೂಡ ಆಗಿದ್ದಾರೆ. ಅವ್ರಿಗೆ ಕೂಡ ನಾನು ನಮ್ಮ ಪಕ್ಷದ ವತಿಯಿಂದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಹಾಗೆ ನಮ್ಮ ಇವತ್ತು ಇಲ್ಲಿಗೆ ಆಗಮಿಸಿರುವಂತಹ ಪತ್ರಕರ್ತ ಹಾಗೆ ದೃಶ್ಯ ಮಾಧ್ಯಮದವರಿಗೆ ಒಂದು ಭೋಜನದ ವ್ಯವಸ್ಥೆಯನ್ನು ನಾವು ಇಲ್ಲಿ ಮಾಡಿದ್ದೀವಿ.